ಕೊಲೆ ಆರೋಪಿ ದರ್ಶನ್ಗೆ ಹಾಸಿಗೆ ದಿಂಬು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿಗಳ ವಿಚಾರಣೆ ನಡೆಯಲಿದೆ. ಕನಿಷ್ಠ ಸೌಲಭ್ಯಕ್ಕೆ ಮನವಿಯನ್ನ ಮಾಡಿದ್ರು ನಟ ದರ್ಶನ್. ಕೊಲೆ ಆರೋಪಿ ದರ್ಶನ್ಗೆ ಹಾಸಿಗೆ ದಿಂಬು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿಗಳ ವಿಚಾರಣೆ ನಡೆಯಲಿದೆ. ಕನಿಷ್ಠ ಸೌಲಭ್ಯಕ್ಕೆ ಮನವಿಯನ್ನ ಮಾಡಿದ್ರು ನಟ ದರ್ಶನ್. ಪ್ರಕರಣದ ಸಂಬಂಧ ಕೋರ್ಟ್ ಒಂದು ಆದೇಶವನ್ನ ಕೂಡ ನೀಡಿರುತ್ತೆ. ಆದ್ರೆ ಕೋರ್ಟ್ನ ಆದೇಶದ ಹೊರತಾಗಿಯೂ ಕೂಡ ಕನಿಷ್ಠ ಸೌಲಭ್ಯವನ್ನ ನೀಡ್ತಾ ಇಲ್ಲ ಅಂತ ನಟ ದರ್ಶನ್ ಆರೋಪವನ್ನ ಮಾಡಿದ್ರು. ಇನ್ನು ವಾದವನ್ನ ಮಂಡಿಸಲು ಕಾಲಾವಕಾಶ ಕೋರಿದ್ರು ದರ್ಶನ್ ಪರ ವಕೀಲರು. ಜೊತೆಗೆ ಇಂದು ವರದಿ ಮಾಹಿತಿ ಮೇಲೆ ವಾದ ಹಾಗೂ ಪ್ರತಿವಾದ ಮಂಡನೆ ಆಗುತ್ತೆ. ದಾಸನಿಗೆ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯ ಸಿಗುತ್ತಾ ಕಾದ್ ನೋಡ್ಬೇಕಿದೆ. ಇನ್ನು ಖುದ್ದು ನ್ಯಾಯಾಧೀಶರೇ ಜೈಲಿಗೆ ಭೇಟಿ ನೀಡುವಂತೆ ಮನವಿಯನ್ನ ಮಾಡಿರ್ತಾರೆ ದರ್ಶನ್. ಅಂದ್ರೆ ಕೋರ್ಟ್ನಿಂದ ಒಂದು ಜಡ್ಜ್ಮೆಂಟ್ ಬಂದಿರುತ್ತೆ, ದರ್ಶನ್ಗೆ ಬೇಸಿಕ್ ಫೆಸಿಲಿಟಿ ನೀಡಬೇಕು ಅಂತ. ಆ ಆದೇಶದ ಹೊರತಾಗಿಯೂ ಕೂಡ ಯಾವುದೇ ಬೇಸಿಕ್ ಫೆಸಿಲಿಟಿ ನೀಡ್ತಾ ಇಲ್ಲ ಎನ್ನುವಂತಹ ಆರೋಪವನ್ನ ಮಾಡಿರ್ತಾರೆ ದರ್ಶನ್ ಅವರು. ಖುದ್ದು ನ್ಯಾಯಾಧೀಶರೇ ಜೈಲಿಗೆ ಭೇಟಿ ನೀಡುವಂತೆ ಒಂದು ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ರು. ಮನವಿ ಹಿನ್ನೆಲೆ ಜೈಲಿಗೆ ಭೇಟಿ ನೀಡಿತು ಕಾನೂನು ಸೇವಾ ಪ್ರಾಧಿಕಾರದ ತಂಡ. ಜೈಲಿಗೆ ಭೇಟಿ ನೀಡಿ ಕೋರ್ಟ್ ಆದೇಶ ಪಾಲನೆ ಬಗ್ಗೆ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಪರಿಶೀಲನೆ ನಡೆಸಿ ಕೋರ್ಟ್ಗೆ ವರದಿಯನ್ನ ನೀಡಿದೆ ಕಾನೂನು ಸೇವಾ ಪ್ರಾಧಿಕಾರದ ತಂಡ. ಇವತ್ತು ವರದಿ ಮಾಹಿತಿ ಮೇಲೆ ವಾದ ಪ್ರತಿವಾದ ಮಂಡನೆ ಆಗುತ್ತೆ. ಇನ್ನು ವಾದ ಪ್ರತಿವಾದವನ್ನ ಮಂಡಿಸಲಿದ್ದಾರೆ ದರ್ಶನ್ ಪರ ವಕೀಲರು ಹಾಗೂ SPP. ನಿನ್ನೆ ವಾದವನ್ನ ಮಂಡಿಸೋದಕ್ಕೆ ಕಾಲಾವಕಾಶ ಕೋರಿರ್ತಾರೆ ವಕೀಲ ಸುನಿಲ್ ಅವರು. ಜೊತೆಗೆ 5ನೇ ಆರೋಪಿ ಸಲ್ಲಿಸಿರೋ ಡಿಸ್ಚಾರ್ಜ್ ಅರ್ಜಿಗಳ ವಿಚಾರಣೆ ಕೂಡ ಇವತ್ತು ನಡೆಯುತ್ತೆ. ಇನ್ನು ಪ್ರಕರಣದಿಂದ ಕೈ ಬಿಡುವಂತೆ ಕೋರಿ ಈ ಒಂದು ಡಿಸ್ಚಾರ್ಜ್ ಅರ್ಜಿಗಳನ್ನ ಸಲ್ಲಿಸಲಾಗಿದೆ. ಇವೆಲ್ಲ ಅರ್ಜಿಗಳ ವಿಚಾರಣೆ ಇವತ್ತು ನಡೆಯುತ್ತೆ. ಅವುಗಳ ಪೈಕಿ ಹಾಸಿಗೆ ದಿಂಬು ವಿಚಾರಕ್ಕೆ ಸಂಬಂಧಿಸಿದಂತೆ ಆದೇಶ ಪ್ರಕಟಿಸುವಂತಹ ಎಲ್ಲ ಸಾಧ್ಯತೆ ಇರುವಂಥದ್ದು. ಹೀಗಾಗಿ ದಾಸನಿಗೆ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯ ಸಿಗುತ್ತಾ ಕಾದ್ ನೋಡ್ಬೇಕಿದೆ. ಕೊಲೆ ಆರೋಪಿ ದರ್ಶನ್ಗೆ ಹಾಸಿಗೆ ದಿಂಬು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿಗಳ ವಿಚಾರಣೆ ನಡೆಯುತ್ತೆ. ಕನಿಷ್ಠ ಸೌಲಭ್ಯಕ್ಕೆ ಮನವಿಯನ್ನ ಮಾಡಿರ್ತಾರೆ ನಟ ದರ್ಶನ್. ಅಂದ್ರೆ ಹಾಸಿಗೆ ದಿಂಬು ನೀಡಿ, ಇಲ್ಲಾಂದ್ರೆ ವಿಷವನ್ನಾದ್ರೂ ನೀಡಿ ಅನ್ನೋದಾಗಿ ಇವರು ತಮ್ಮ ಅಳಲನ್ನ ತೋಡ್ಕೊಂಡಿದ್ರು. ಇನ್ನು ಕೋರ್ಟ್ ಕೂಡ ಇವರಿಗೆ ಕನಿಷ್ಠ ಸೌಲಭ್ಯವನ್ನ ನೀಡಬೇಕು, ಹಾಸಿಗೆ ದಿಂಬು ಬೆಡ್ಶೀಟ್ ಏನಿದೆ ಬೇಸಿಕ್ ಫೆಸಿಲಿಟಿ ನೀಡಬೇಕು, ಆ ಕೋರ್ಟ್ ಜೈಲ್ ಮ್ಯಾನ್ಯುವಲ್ ಪ್ರಕಾರ ಕನಿಷ್ಠ ಸೌಲಭ್ಯವನ್ನ ನೀಡಬೇಕು ಎನ್ನುವುದಾಗಿ ಆದೇಶವನ್ನ ನೀಡಲಾಗಿತ್ತು. ಆದ್ರೆ ದರ್ಶನ್ ಮಾಡ್ತಿರುವಂತಹ ಆರೋಪ ಏನಂದ್ರೆ, ಕೋರ್ಟ್ ಆದೇಶವನ್ನ ನೀಡಿದ್ರೂ ಕೂಡ ಜೈಲಾಧಿಕಾರಿಗಳು ನನಗೆ ಆ ಹಾಸಿಗೆ ದಿಂಬನ್ನ ನೀಡ್ತಾ ಇಲ್ಲ, ಬೇಸಿಕ್ ಫೆಸಿಲಿಟಿ ನೀಡ್ತಾ ಇಲ್ಲ ಎನ್ನುವುದಾಗಿ ಒಂದು ಆರೋಪವನ್ನ ಮಾಡಿದ್ರು. ಇನ್ನು ಈ ಬಗ್ಗೆ ವಾದವನ್ನ ಮಂಡಿಸೋದಕ್ಕೆ ಕಾಲಾವಕಾಶವನ್ನ ಕೋರಿರ್ತಾರೆ ವಕೀಲ ಸುನಿಲ್ ಅವರು. ಇವತ್ತು ವರದಿ ಮಾಹಿತಿ ಮೇಲೆ ವಾದ ಹಾಗೂ ಪ್ರತಿವಾದದ ಮಂಡನೆ ಆಗುತ್ತೆ. ಹೀಗಾಗಿ ಇವತ್ತಾದ್ರೂ ದಾಸನಿಗೆ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯಗಳು ಸಿಗುತ್ತಾ ಕಾದ್ ನೋಡ್ಬೇಕಿದೆ. ಖುದ್ದು ನ್ಯಾಯಾಧೀಶರೇ ಜೈಲಿಗೆ ಭೇಟಿ ನೀಡುವಂತೆ ರಿಕ್ವೆಸ್ಟ್ ಮಾಡಿದ್ರು ದರ್ಶನ್. ಮನವಿ ಹಿನ್ನೆಲೆ ಜೈಲಿಗೆ ಭೇಟಿ ನೀಡಿತ್ತು ಕಾನೂನು ಸೇವಾ ಪ್ರಾಧಿಕಾರದ ತಂಡ. ಜೈಲಿಗೆ ಭೇಟಿ ನೀಡಿ ಕೋರ್ಟ್ ಆದೇಶ ಪಾಲನೆ ಆಗ್ತಾ ಇದೆಯಾ ಅಥವಾ ಜೈಲ್ ಮ್ಯಾನ್ಯುವಲ್ ಏನಿದೆ, ಕೋರ್ಟ್ ಆದೇಶ ಏನಿದೆ, ಎರಡನ್ನೂ ಟ್ಯಾಲಿ ಮಾಡಿ ನೋಡಲಾಗಿತ್ತು, ಪರಿಶೀಲನೆ ನಡೆಸಲಾಗಿತ್ತು. ಪರಿಶೀಲನೆ ನಡೆಸಿ ಕೋರ್ಟ್ಗೆ ಒಂದು ರಿಪೋರ್ಟ್ ಅನ್ನು ಕೂಡ ನೀಡಿದೆ ಕಾನೂನು ಸೇವಾ ಪ್ರಾಧಿಕಾರ. ಇಂದು ವರದಿ ಮಾಹಿತಿ ಮೇಲೆ, ಅಂದ್ರೆ ಆ ರಿಪೋರ್ಟ್ನಲ್ಲಿ ಏನು ಇನ್ಫಾರ್ಮೇಶನ್ ನೀಡಿದ್ದಾರೆ ಅದರ ಮೇಲೆ ವಾದ ಹಾಗೂ ಪ್ರತಿವಾದವನ್ನ ಮಂಡಿಸಲಿದ್ದಾರೆ ದರ್ಶನ್ ಪರ ವಕೀಲರು ಹಾಗೂ SPP. ಇನ್ನು ನಿನ್ನೆ ವಾದವನ್ನು ಮಂಡಿಸುವುದಕ್ಕೆ ಕಾಲಾವಕಾಶವನ್ನು ಕೋರಿದ್ರು ವಕೀಲ ಸುನಿಲ್ ಅವರು. ಜೊತೆಗೆ ಇದರ ಜೊತೆಗೆ ಅಂದರೆ ಹಾಸಿಗೆ ದಿಂಬು ವಿಚಾರ, ಇನ್ನೊಂದು ಕಡೆ ಐದನೇ ಆರೋಪಿ ಸಲ್ಲಿಸಿರೋ ಡಿಸ್ಚಾರ್ಜ್ ಅರ್ಜಿಗಳ ವಿಚಾರಣೆ ಕೂಡ ನಡೆಯುತ್ತೆ. ಅಂದರೆ ಪ್ರಕರಣದಲ್ಲಿ ನನ್ನ ಪಾತ್ರ ಇಲ್ಲ, ಹೀಗಾಗಿ ಪ್ರಕರಣದಿಂದ ನನ್ನ ಹೆಸರನ್ನ ಕೈ ಬಿಡುವಂತೆ ಕೋರಿರುವಂಥ ಒಂದು ಕೋರಿ ಸಲ್ಲಿಸಿರುವಂತಹ ಅರ್ಜಿ ಇದು ಡಿಸ್ಚಾರ್ಜ್ ಅರ್ಜಿ. ಈ ಒಂದು ಅರ್ಜಿಯ ಬಗ್ಗೆಯೂ ಕೂಡ ಇವತ್ತು ವಿಚಾರಣೆ ನಡೆಯುತ್ತೆ. ಇವುಗಳ ಪೈಕಿ ಹಾಸಿಗೆ ದಿಂಬು ವಿಚಾರಕ್ಕೆ ಸಂಬಂಧಿಸಿದಂತೆ ಆದೇಶ ಇವತ್ತು ಪ್ರಕಟಗೊಳ್ಳುವಂತಹ ಎಲ್ಲ ಸಾಧ್ಯತೆ ಇರುವಂಥದ್ದು. ಹೀಗಾಗಿ ದರ್ಶನ್ಗೆ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯಗಳು ಸಿಗುತ್ತಾ ಏನು ಎಲ್ಲವನ್ನ ಕೂಡ ನೋಡಬೇಕು. ಅಂದರೆ ಎಲ್ಲದೂ ಕೂಡ ಏನು ಆ ಕಾನೂನು ಸೇವಾ ಪ್ರಾಧಿಕಾರ ಒಂದು ರಿಪೋರ್ಟನ್ನು ನೀಡಿದೆ, ಅದರ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ಖುದ್ದು ಈ ಒಂದು ತಂಡ ಭೇಟಿಯನ್ನು ನೀಡಿ, ದರ್ಶನ್ ಬ್ಯಾರಕ್ಕೆ ಭೇಟಿಯನ್ನು ನೀಡಿ ಎಲ್ಲವನ್ನು ಕೂಡ ಅಂದರೆ ಒಂದು ಆ ಜೈಲಿನ ಮ್ಯಾನುವಲ್ ಹಾಗೂ ಕೋರ್ಟ್ ಏನು ಆದೇಶವನ್ನು ನೀಡಿತು ಅದೆಲ್ಲವನ್ನು ಕಂಪೇರ್ ಮಾಡಿ ಟ್ಯಾಲಿ ಮಾಡಿ ಒಂದು ರಿಪೋರ್ಟನ್ನು, ಒಂದು ಕಂಪ್ಲೀಟ್ ರಿಪೋರ್ಟನ್ನು ರೆಡಿ ಮಾಡಿ ಕೋರ್ಟ್ ಮುಂದೆ ಸಬ್ಮಿಟ್ ಮಾಡಿದೆ. ಇನ್ನು ಆ ರಿಪೋರ್ಟ್ನಲ್ಲಿ ಏನಿದೆ ಆ ಮಾಹಿತಿಯ ಪ್ರಕಾರ ವಾದವನ್ನು ಮಂಡಿಸಲಿದ್ದಾರೆ ದರ್ಶನ್ ಪರ ವಕೀಲರು ಹಾಗೂ SPP. So ಈ ಎಲ್ಲ ವಾದ ಪ್ರತಿವಾದಗಳನ್ನು ಆಲಿಸಿ ಕೋರ್ಟ್ ಇವತ್ತು ಒಂದು ಆದೇಶವನ್ನು ನೀಡುವಂತಹ ಸಾಧ್ಯತೆ ಇದೆ. ದಾಸನಿಗೆ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯ ಸಿಗುತ್ತಾ ಏನು ಕಾದ್ ನೋಡಬೇಕು. ಇನ್ನೊಂದು ಕಡೆ ಐದನೇ ಆರೋಪಿ ಸಲ್ಲಿಸಿರುವಂತಹ ಒಂದು ಡಿಸ್ಚಾರ್ಜ್ ಅರ್ಜಿ ಏನಿದೆ, ಅಂದರೆ ಈ ಒಂದು ಕೊಲೆ ಪ್ರಕರಣದಲ್ಲಿ ನನ್ನದೇನೋ ಅಂತ ಪಾತ್ರ ಇಲ್ಲ, ಹೀಗಾಗಿ ಪ್ರಕರಣದಿಂದ ಕೈ ಬಿಡುವಂತೆ ಒಂದು ಡಿಸ್ಚಾರ್ಜ್ ಅರ್ಜಿಯನ್ನು ಕೂಡ ಸಲ್ಲಿಸಲಾಗಿತ್ತು. ಈ ಅರ್ಜಿ ವಿಚಾರಣೆ ಕೂಡ ಇವತ್ತು ನಡೆಯುತ್ತೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್, ನೇರ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಭವ್ಯ, ಇನ್ನು ದಾಸನಿಗೆ ಜೈಲಿನಲ್ಲಿ ಇವತ್ತಾದ್ರೂ ಕನಿಷ್ಠ ಸೌಲಭ್ಯ ಸಿಗುತ್ತಾ ಹೇಗೆ ಅಂತ?
ಸಿಂಚನ, 57ನೇ CCH ನ್ಯಾಯಾಲಯದಲ್ಲಿ ಇವತ್ತು ವಾದ ಪ್ರತಿವಾದ ಇರುವಂಥದ್ದು. ಯಾಕಂದರೆ ಈಗಾಗಲೇ ದರ್ಶನ್ ಪರ ವಕೀಲರಾಗಿರ್ಬೋದು, ದರ್ಶನ್ ಮಾಡಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಜೈಲಿನ ಪ್ರಾಧಿಕಾರದ ಅಧಿಕಾರಿಗಳು ಕೆಲವೊಂದಂದ್ರೆ ಪ್ರಾಧಿಕಾರ ಅಧಿಕಾರಿಗಳು ಭೇಟಿ ಕೊಟ್ಟು ಕೆಲವೊಂದು ಅಂಶಗಳನ್ನು ಕೂಡ ಒಂದು ಮೆನ್ಷನ್ ಮಾಡಿದ್ರು. ಸೊ ಇದನ್ನ ನ್ಯಾಯಾಲಯಕ್ಕೆ ಸಬ್ಮಿಟ್ ಕೂಡ ಮಾಡಿದ್ರು. ಪ್ರಮುಖವಾಗಿ ದರ್ಶನ್ ಮಾಡಿರುವಂತಹ ಆರೋಪ ಏನಿದೆ ಅಂದರೆ, ತನ್ನ ಬ್ಯಾರಕ್ನಲ್ಲಿ ನೈಟ್ ಹೊತ್ತಲ್ಲಿ ಲೈಟ್ ಆನ್ ಇರುತ್ತೆ, ಹಾಗೇನೆ ತನಗೆ ಸೊಳ್ಳೆ ಬತ್ತಿ ಆಗಿರ್ಬೋದು, ಬಾಚಣಿಗೆ ಆಗಿರ್ಬೋದು, ಸರಿಯಾದ ವ್ಯವಸ್ಥೆಯನ್ನ ಕೊಡ್ತಾ ಇಲ್ಲ, ಪ್ರಮುಖವಾಗಿ ಹೊದಿಕೆ ಆಗಿರ್ಬೋದು, ಹಾಗೇನೆ ತಲೆದಿಂಬ ಆಗಿರ್ಬೋದು. ಸೊ ಇದನ್ನು ಯಾವುದನ್ನು ಕೂಡ ಕೊಡ್ತಾ ಇಲ್ಲ. ಹಾಗೇನೆ ಪ್ರತಿನಿತ್ಯ ನನಗೆ ಸೊಳ್ಳೆ ಕಚ್ಚುತ್ತೆ, ಹಾಗೇನೆ ಕಾಲಿನ ಹಿಂಬದಿ ಹೊಡೆದಿದೆ, ಅಂದರೆ ಕೈಯಲ್ಲಿ ಫಂಗಸ್ ಬಂದಿದೆ, ಸೊ ನನಗೆ ಬೆಳಕು ನೋಡದೆ ಬಹಳಷ್ಟು ದಿನಗಳಾಗಿತ್ತು, ಸೊ ಜೈಲಲ್ಲಿ ಬಹಳಷ್ಟು ಚಿತ್ರಹಿಂಸೆ ರೀತಿಯಲ್ಲಿ ನಾನು ಬದುಕ್ತಾ ಇದ್ದೀನಿ ಅನ್ನೋದನ್ನು ಒಂದು ಆರೋಪ ಮಾಡಿದ್ರು. ಆದರೆ ಆ ನ್ಯಾಯಾಧೀಶರು ಒಂದು ಪ್ರಾಧಿಕಾರದ ತಂಡವನ್ನು ರಚನೆ ಮಾಡಿದ್ರು. ಆ ತಂಡ ಭೇಟಿ ಕೊಟ್ಟಾಗ ಆ ತಂಡ ಒಂದು ರಿಪೋರ್ಟನ್ನು ಸಬ್ಮಿಟ್ ಮಾಡಿದೆ. ಆ ರಿಪೋರ್ಟಲ್ಲಿ ಪ್ರಮುಖವಾಗಿ ದರ್ಶನ್ ಈಗಾಗಲೇ ಅಂದರೆ ನಟನಾಗಿರೋ ಕಾರಣಕ್ಕಾಗಿ ಆತನನ್ನು ಹೊರಗಡೆ ಬಿಟ್ಟರೆ ಬ್ಯಾರಕ್ನಲ್ಲಿ ಇತರೆ ಕೈದಿಗಳು ಚೀರಾಟ ಕೂಗಾಟ ಮಾಡುವಂಥದ್ದಾಗಿರ್ಬೋದು, ಹಾಗೇನೆ ಲೈಟ್ ಪ್ರತಿನಿತ್ಯ ಆನ್ ಆಗಿರೋದು ಆತನ ಭದ್ರತೆಯ ದೃಷ್ಟಿಯಿಂದ, ಹಾಗೇನೆ ಕೈಯಲ್ಲಿ ಫಂಗಸ್ ಬಂದಿದೆ ಅಂತ ಏನು ಹೇಳ್ತಾ ಇದ್ದಾರೆ, ಅದು ಕಾಲಿನ ಹಿಂಬಡಿ ಏನೋ ಒಡೆದಿದೆ, ಸೊ ಹೀಗಾಗಿ ಕಾಲು ಈಗಾಗಲೇ ಕ್ರ್ಯಾಕ್ ಆಗಿದೆ. ಈ ರೀತಿಯಾದಂತಹ ಎಲ್ಲಾ ವಿಚಾರಗಳನ್ನು ದರ್ಶನ್ ಮಾಡಿರುವಂತಹ ಆರೋಪ ಸುಳ್ಳು ಅನ್ನೋದು ಪ್ರಾಧಿಕಾರ ಸಲ್ಲಿಸಿರುವಂತಹ ವರದಿಯಲ್ಲಿ ಇರುವಂಥದ್ದು. ಸೊ ಹೀಗಾಗಿ ದರ್ಶನ್ ಪರ ವಕೀಲರು ವಾದ ಮಾಡೋದಕ್ಕೆ ಅವಕಾಶವನ್ನ ಕೇಳಿದ್ರು. ಇವತ್ತು ವಾದ ಪ್ರತಿವಾದ ನ್ಯಾಯಾಲಯದಲ್ಲಿ ನಡೆಯುತ್ತೆ. ಆದೇಶ ಕೊಡೋ ಮುಂಚೆ ವಾದ ಪ್ರತಿವಾದ ನಡೆಯುತ್ತೆ. ಯಾಕಂದ್ರೆ ದರ್ಶನ್ ಪರ ವಕೀಲರು ಸುನೀಲ್ ಅವರು ನಿನ್ನೆದ್ದು ಆ ಒಂದು ಕೋರ್ಟಲ್ಲಿ ಕೂಡ ಮೆನ್ಷನ್ ಮಾಡಿದ್ರು. ಯಾಕಂದ್ರೆ ಅವರು ಸಬ್ಮಿಟ್ ಮಾಡಿರುವಂತಹ ಅಂಶಕ್ಕೆ ನಾನು ಕೌಂಟರ್ ಆಗಿ ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕಂತ. ಹಾಗಾಗಿ ಇವತ್ತು ದರ್ಶನ್ ಪರ ವಕೀಲರು ಯಾವ ರೀತಿಯಾದಂತಹ ವಿಚಾರವನ್ನ ಇಟ್ಕೊಂಡು ವಾದ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂಥದ್ದು. ಯಾಕಂದ್ರೆ ಒಂದು ವೇಳೆ ಅಂದ್ರೆ ಜೈಲಿನಲ್ಲಿ ಹೋಗಿ ಪ್ರಾಧಿಕಾರದ ಅಧಿಕಾರಿಗಳು ಕಲೆ ಹಾಕಿರುವ ಅಂಶ ಈಗಾಗಲೇ ಸುಳ್ಳು ಅನ್ನೋದು ದರ್ಶನ್ ಪರ ವಕೀಲರ ವಕಾಲತ್ತಾಗಿದೆ. ಸೊ ನ್ಯಾಯಾಧೀಶರು ಯಾವ ರೀತಿ ಇದನ್ನ ಪರಿಗಣನೆಗೆ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂಥದ್ದು. ಆದ್ರೆ ಎಲ್ಲೋ ಒಂದು ಕಡೆ ದರ್ಶನ್ ಹಾಗೇನೆ ದರ್ಶನ್ ವಕೀಲರೇ ಖುದ್ದಾಗಿ ನ್ಯಾಯಾಧೀಶರು ಹೋಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪರಿಶೀಲನೆ ಮಾಡಬೇಕಂತ ಮನವಿಯನ್ನ ಮಾಡಿರುವಂಥದ್ದು. ಸೊ ಹೀಗಾಗಿ ನ್ಯಾಯಾಧೀಶರ ಅಂಡರಲ್ಲಿ ಬರುವಂತಹ ಪ್ರಾಧಿಕಾರದ ತಂಡವನ್ನ ಜೈಲಿಗೆ ಕಳುಹಿಸಿ ಅಲ್ಲಿ ಅವರು ಮಾಡ್ತಿರುವಂತಹ ಆರೋಪ ನಿಜನ ಸುಳ್ಳ ಅನ್ನೋದಕ್ಕೆ ಈಗಾಗಲೇ ತಂಡ ರಚನೆ ಮಾಡಿ ಕಳುಹಿಸಿದ್ರು. ಆ ತಂಡ ಕೂಡ ಅಲ್ಲಿಗೆ ತೆರಳಿ ದರ್ಶನನ್ನ ಕೂಡ ಮಾತಾಡಿಸಿದ್ರು. ಅಷ್ಟು ಮಾತ್ರವಲ್ಲದೆ ಅಲ್ಲಿರುವಂತಹ ಬ್ಯಾರಕ್ನ ಸುತ್ತಮುತ್ತ ಇರುವಂತಹ CCTV footage ಆಗಿರ್ಬೋದು, ಹಾಗೇನೆ ದರ್ಶನ್ಗೆ ಕೊಟ್ಟಿರುವಂತಹ ಫೆಸಿಲಿಟಿ ಏನಿದೆ ಆ ಫೆಸಿಲಿಟಿಯನ್ನೆಲ್ಲ ಫೋಟೋ ಆಗಿರ್ಬೋದು, CCTV footage ಆಗಿರ್ಬೋದು, ಹಾಗೇನೆ ದಾಖಲಾತಿಗಳನ್ನ ಕೂಡ ನ್ಯಾಯಾಧೀಶರಿಗೆ ಸಬ್ಮಿಟ್ ಮಾಡಿರುವಂತದ್ದು. ಆದ್ರೆ ಅದನ್ನ ನೋಡುವಾಗ ದರ್ಶನ್ ಹಾಗೇನೆ ದರ್ಶನ್ ಪರ ವಕೀಲರು ಎಲ್ಲೋ ಒಂದು ಕಡೆ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದು ಕೂಡ ಈಗಾಗಲೇ ಸ್ಪಷ್ಟವಾಗಿರುವಂತದ್ದು. ಇದಕ್ಕೆ ಕೌಂಟರ್ ಆಗಿ ಇವತ್ತು ಯಾವ ರೀತಿ ತಾವು ಹೇಳ್ತಿರೋದು ಸತ್ಯ ಅನ್ನೋದನ್ನ 57ನೇ ಸೆಷನ್ಸ್ ನ್ಯಾಯಾಲಯದಲ್ಲಿ ವಾದ ಮಾಡ್ತಾರೆ ಅನ್ನೋದು ಕೂಡ ಪ್ರಮುಖವಾಗಿದೆ. ಸೊ ಇವತ್ತು ಆದೇಶ ಹೊರಬೀಳೋದು ಡೌಟ್. ಯಾಕಂದ್ರೆ ವಾದ ಮಾಡಿದ ನಂತರ SPP ಕೂಡ ಇದಕ್ಕೆ ಕೌಂಟರ್ ಆಗಿ ಪ್ರತಿವಾದ ಯಾವ ರೀತಿ ಮಾಡ್ತಾರೆ ಅನ್ನೋದು ಕೂಡ ಪ್ರಮುಖವಾಗಿರುವಂಥದ್ದು. ಯಾಕಂದ್ರೆ ಈ ಹಿಂದೆ ಅರ್ಜಿ ಹಾಕಿದಾಗ ಕೂಡ SPP ಬಹಳಷ್ಟು ವಿಚಾರಗಳನ್ನ ಕೂಡ ಮುಂದಿಟ್ಟಿದ್ರು. ಯಾಕಂದ್ರೆ ಸಜಾ ಕೈದಿ ಆಗಿರ್ಬೋದು, ವಿಚಾರಣಾ ದಿನ ಕೈದಿಗೆ ಕೊಡುವಂತಹ ಜೈಲಿನ ಫೆಸಿಲಿಟಿ ಏನಿದೆ, ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಯಾವ ರೀತಿ ದರ್ಶನ್ಗೆ ಕೊಡಲಾಗ್ತಿದೆ ಎಲ್ಲ ಅಂಶವನ್ನ ಕೂಡ ಮೆನ್ಷನ್ ಮಾಡ್ತಾ ಇದ್ರು. ಹೌದು, ಯಾಕಂದ್ರೆ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನು ಒಬ್ಬ ಕೈದಿಗೆ ಕೊಡಬೇಕು ಅದನ್ನು ಮಾತ್ರ ಕೊಡೋದಕ್ಕೆ ಸಾಧ್ಯ. ಅದು ಬಿಟ್ಟು ಜೈಲಲ್ಲಿ ಈಗ ದರ್ಶನ್ ಹೊರಗಡೆ ಐಷಾರಾಮಿ ಜೀವನವನ್ನ ನಡೆಸಿರ್ಬೋದು, ಆದ್ರೆ ಜೈಲಲ್ಲಿ ಐಷಾರಾಮಿ ಜೀವನವನ್ನ ನಡೆಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಹಿಂದೆ ಕೂಡ ಈ ತರದಂತಹ ಘಟನೆಗಳು ಬಂದಿದ್ದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ತೀವ್ರವಾಗಿ ತರಾಟೆ ತೆಗೆದುಕೊಂಡಿತ್ತು. ಜೈಲಾಧಿಕಾರಿಗಳ ತಲೆದಂಡ ಆಗೋದಕ್ಕೆ ಕೂಡ ಒಂದು ಎಚ್ಚರಿಕೆಯನ್ನ ಕೊಟ್ಟಿತ್ತು. ಸೊ ಹೀಗಾಗಿ ದರ್ಶನ್ ಪರ ವಕೀಲರು ಯಾವ ರೀತಿ ಇವತ್ತು ವಕಾಲತ್ತು ವಹಿಸ್ತಾರೆ, ಮುಂಬರುವಂತಹ ದಿನಗಳಲ್ಲಿ ಒಂದು ವೇಳೆ ನ್ಯಾಯಾಲಯದಲ್ಲಿ ನ್ಯಾಯ ಸಿಗದೆ ಹೋದ್ರೆ ಮಾನವ ಹಕ್ಕುಗಳ ಆಯೋಗಕ್ಕೆ ಮೊರೆ ಹೋಗೋದಾಗಿ ಕೂಡ ತಿಳಿಸಿದ್ದಾರೆ. ಸೊ ಮುಂಬರುವಂತಹ ದಿನಗಳಲ್ಲಿ ಏನ್ ಮಾಡ್ತಾರೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗುತ್ತೆ. ನಿನ್ನೆ ಕೂಡ ವಿಚಾರಣೆ ಇತ್ತು. ಈ ಸಂದರ್ಭದಲ್ಲಿ ಪ್ರತಿ ತಿಂಗಳ ಟ್ರಯಲ್ ಏನು ಅಂದ್ರೆ ಅವರೊಂದು ಹಾಜರಾತಿಯನ್ನ ತೆಗೆದುಕೊಳ್ತಾರೆ, ಅದನ್ನು ಕೂಡ ನ್ಯಾಯಾಧೀಶರು ತೆಗೆದುಕೊಂಡಿದ್ರು. ಇವತ್ತು ಕೂಡ ಕೆಲವರ ಅರ್ಜಿ ವಿಚಾರಣೆ ಇರುವಂತದ್ದು. ಒಟ್ಟಾರೆ ಹೇಳಬೇಕಾದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ರಯಲ್ ನಡೆಯುವ ಮೊದಲೇ ಈ ರೀತಿಯಾದಂತಹ ಗೊಂದಲಗಳ ವಿಚಾರಗಳೇ ನ್ಯಾಯಾಲಯದಲ್ಲಿ ಚರ್ಚೆ ಆಗ್ತಾ ಇದೆ. ನಿಜಕ್ಕೂ ವಿಪರ್ಯಾಸ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಟ್ರಯಲ್ ಅನ್ನ ಆದಷ್ಟು ಬೇಗ ಮುಗಿಸ್ಬೇಕಂತ ಸುಪ್ರೀಂ ಕೋರ್ಟ್ ಕೂಡ ತಿಳಿಸಿತ್ತು. ಸೊ ಟ್ರಯಲ್ಗೆ ಇನ್ನೂ ಕೂಡ ದಿನಾಂಕ ನಿಗದಿಯಾಗಿಲ್ಲ. ಒಂದು ವೇಳೆ ಟ್ರಯಲ್ ಶುರು ಆದ್ರೆ ಒಂದು ಮ್ಯಾಕ್ಸಿಮಮ್ 6ರಿಂದ 7 ತಿಂಗಳು ಬೇಕಾಗುತ್ತೆ. ಅದಾದ ನಂತರ ತಪ್ಪಿತಸ್ಥರಿಗೆ ಶಿಕ್ಷೆ ಕೂಡ ಪ್ರಕಟ ಆಗುತ್ತೆ. ಸದ್ಯ ಇನ್ನೂ ಕೂಡ ಟ್ರಯಲ್ ತಲುಪಿಲ್ಲ. ಆದರೆ ಈಗಾಗಲೇ ಇವರ ಫೈಟ್ ಏನಿದೆ ಅಂದರೆ ದರ್ಶನ್ಗೆ ಬೇಸಿಕ್ ಆಗಿ ಕೊಡಬೇಕಾದಂಥ ಫೆಸಿಲಿಟಿಗಳು ಪರಪ್ಪನ ಅಗ್ರಹಾರ ಜೈಲಲ್ಲಿ ಸಿಗ್ತಾ ಇಲ್ಲ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಇವತ್ತು ನಡೆಯಲಿದೆ Sinchana.
Okay, thank you Bhavya Sunil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.